ಹಾಲಿ ಸಂಸದರನ್ನ ಹೀನಾಯವಾಗಿ ನೋಡ್ತಾ ಇದೆಯಾ BJP highcommand? BJP highcommand ವಿರುದ್ಧ ಹೆಚ್ಚಾಗುತ್ತಲೇ ಇದೆ ಸಂಸದರ ಅಸಮಾಧಾನ. ಕರಡಿ ಸಂಗಣ್ಣಗೆ ಕೊಕ್ಕೊಟ್ಟು ಒಂದು ಕರೆಯನ್ನು ಕೂಡ BJP ನಾಯಕರು ಮಾಡಿಲ್ಲ. ಅಂದ್ರೆ ನಿಮಗೆ ಟಿಕೆಟನ್ನು ನಿರಾಕರಿಸಲಾಗ್ತಾ ಇದೆ, ಈ ಬಾರಿ ಟಿಕೆಟ್ ಕೊಡೋದಿಲ್ಲ, ಪಕ್ಷದ ಪರವಾಗಿ ಕೆಲಸ ಮಾಡಿ, ಪಕ್ಷದ ಜೊತೆಗೆ ನೀವು ನಿಂತ್ಕೊಳ್ಬೇಕು, ನಿಮ್ಮ ಆಶೀರ್ವಾದ ಹಾಲಿ ಅಭ್ಯರ್ಥಿಗೆ ಬೇಕು ಅಂತ ಕೆಲವಷ್ಟು ಜನ ಅಟ್ಲೀಸ್ಟ್ ಫಾರ್ಮಾಲಿಟೀಸ್ ಪರ್ಪಸ್ ಆದರೂ ಹೇಳ್ತಾರೆ. ಆದರೆ ಇವರಿಗೆ ಒಂದೇ ಒಂದು ಫೋನ್ ಬಂದಿಲ್ಲ. 4 ಬಾರಿ ಶಾಸಕರಾಗಿದ್ದಾರೆ, 2 ಬಾರಿ ಸಂಸದರಾಗಿದ್ದಾರೆ karadi sanganna. ಸೌಜನ್ಯಕ್ಕಾದರೂ BJP ನಾಯಕರು ಕರೆ ಮಾಡಲಿಲ್ಲ ಅಂತ ಹೇಳಿ karadi sanganna ಬೇಸರ ವ್ಯಕ್ತಪಡಿಸಿದ್ದಾರೆ. ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ karadi sanganna.
ಮಾತನಾಡಿ ಎಲ್ಲೊಂದ್ ಕಡೆ ಕಣ್ಣೀರಟ್ನ ಇಟ್ಟರು.
ಸದ್ಯ ಪಾರ್ಟಿಯಲ್ಲಿ ಇದ್ದೀನಲ್ಲ, BJPಯಲ್ಲಿ ಇದ್ದೀನಿ.
ಎರಡನೇ ಲಿಸ್ಟಲ್ಲಿ ಸಂಗಣ್ಣ ಕರಡಿ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಭರವಸೆ ಇತ್ತು. ಈಗ ಅಲ್ಲಿ ಸಂಗಣ್ಣ ಕರಡಿ ಅವ್ರ ಹೆಸರಿಲ್ಲ.
ಇಲ್ಲ ಅಂತ ಗೊತ್ತಾಗಿ ಜಗಜ್ಜಾಹೀರಾಗಿದೆ, ನಾನೇ ಹೇಳ್ತಿದ್ದೀನಿ.
ನಿಮ್ಮ ಮುಂದಿನ ನಡೆ ಸರ್?
ಅಲ್ಲ, ಅಸಮಾಧಾನಗೊಂಡಿದ್ದೀರಿ, ಬೆಂಬಲಿಗರಂತೂ ನಿತ್ಯ ನಿಮ್ಮನ್ನು ಭೇಟಿಯಾಗುವಂಥದ್ದು, ಮುಂದಿನ ತೀರ್ಮಾನ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಾವ ಅಂತಿಮ ತೀರ್ಮಾನ ಕೈಗೊಳ್ತೀರಾ?
ಅಲ್ಲ, ನಮ್ಮದು ಇಲ್ಲಿ ಪ್ರತಾಪ್ ಪಾಟೀಲರು ನಮ್ಮ ನಾಯಕರಿದ್ದಾರೆ, ನಮ್ಮ ಪಕ್ಷದ ನಾಯಕರು ಅವರು ಒಬ್ಬರು. ನಮ್ಮದು ಏನು ಇವತ್ತು ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆ ನಮ್ಮ ಮುಂದಿಲ್ಲ. ಒಂದು ನೋವಿನ ಸಂಗತಿಯನ್ನು ಹೇಳ್ತೀನಿ ನಾನು, ಬಹಿರಂಗವಾಗಿ ಹೇಳಬೇಕಾಗುತ್ತೆ. ನನಗೆ ಟಿಕೆಟ್ ಮಿಸ್ ಆದ್ರಲ್ಲಿಂದ ಹಿಡಿದು ಯಾವೊಬ್ಬ ನಾಯಕರು ಕೂಡ ನನಗೆ ಒಂದು ಕಾಲ್ ಮಾಡಿಲ್ಲ. ಕರ್ಟಸಿಗೆ ಮಾಡಬೇಕಾಗಿತ್ತು. ಅವ್ರೇನು ಬ್ಯುಸಿ ಅದಾರೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೋಗಲ್ಲ. ಅದ್ರ ಬಿಟ್ಟರೆ ನಾನು ಪಾರ್ಟಿಯಲ್ಲಿ ಇರ್ತೀನಿ, ಪಾರ್ಟಿಗೆ ಅಭ್ಯರ್ಥಿ ಕೆಲಸ ಮಾಡ್ತೀನಿ. ಸದ್ಯ ಪಾರ್ಟಿಯಲ್ಲಿ ಇದ್ದೀನಲ್ಲ, BJPಯಲ್ಲಿ ಇದ್ದೀನಿ.
ಎರಡನೇ ಲಿಸ್ಟಲ್ಲಿ ಸಂಗಣ್ಣ ಕರಡಿ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಭರವಸೆ ಇತ್ತು. ಈಗ ಅಲ್ಲಿ ಸಂಗಣ್ಣ ಕರಡಿ ಅವ್ರ ಹೆಸರಿಲ್ಲ.
ಇಲ್ಲ ಅಂತ ಗೊತ್ತಾಗಿ ಜಗಜ್ಜಾಹೀರಾಗಿದೆ, ನಾನೇ ಹೇಳ್ತಿದ್ದೀನಿ.
ನಿಮ್ಮ ಮುಂದಿನ ನಡೆ ಸರ್?
ಅಲ್ಲ, ಅಸಮಾಧಾನಗೊಂಡಿದ್ದೀರಿ, ಬೆಂಬಲಿಗರಂತೂ ನಿತ್ಯ ನಿಮ್ಮನ್ನು ಭೇಟಿಯಾಗುವಂಥದ್ದು, ಮುಂದಿನ ತೀರ್ಮಾನ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಾವ ಅಂತಿಮ ತೀರ್ಮಾನ ಕೈಗೊಳ್ತೀರಾ?
ಅಲ್ಲ, ನಮ್ಮದು ಇಲ್ಲಿ ಪ್ರತಾಪ್ ಪಾಟೀಲರು ನಮ್ಮ ನಾಯಕರಿದ್ದಾರೆ, ನಮ್ಮ ಪಕ್ಷದ ನಾಯಕರು ಅವರು ಒಬ್ಬರು. ನಮ್ಮದು ಏನು ಇವತ್ತು ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆ ನಮ್ಮ ಮುಂದಿಲ್ಲ. ಒಂದು ನೋವಿನ ಸಂಗತಿಯನ್ನು ಹೇಳ್ತೀನಿ ನಾನು, ಬಹಿರಂಗವಾಗಿ ಹೇಳಬೇಕಾಗುತ್ತೆ. ನನಗೆ ಟಿಕೆಟ್ ಮಿಸ್ ಆದ್ರಲ್ಲಿಂದ ಹಿಡಿದು ಯಾವೊಬ್ಬ ನಾಯಕರು ಕೂಡ ನನಗೆ ಒಂದು ಕಾಲ್ ಮಾಡಿಲ್ಲ. ಕರ್ಟಸಿಗೆ ಮಾಡಬೇಕಾಗಿತ್ತು. ಅವ್ರೇನು ಬ್ಯುಸಿ ಅದಾರೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೋಗಲ್ಲ. ಅದ್ರ ಬಿಟ್ಟರೆ ನಾನು ಪಾರ್ಟಿಯಲ್ಲಿ ಇರ್ತೀನಿ, ಪಾರ್ಟಿಗೆ ಅಭ್ಯರ್ಥಿ ಕೆಲಸ ಮಾಡ್ತೀನಿ. ಸದ್ಯ ಪಾರ್ಟಿಯಲ್ಲಿ ಇದ್ದೀನಲ್ಲ, BJPಯಲ್ಲಿ ಇದ್ದೀನಿ.
ಎರಡನೇ ಲಿಸ್ಟಲ್ಲಿ.